M L A Vishwanath ಇವತ್ತು ಬಟ್ಟೆ ಹರ್ಕೊಂಡ್ಬಿಟ್ಟಿದ್ದಾನೆ. ಮಾತಾಡ್ತಾ ಮಾತಾಡ್ತಾ ಹೇಳ್ತಾನೆ, ಎಲ್ಲರ ಮೇಲೆ ಅಲಿಗೇಷನ್ ಮಾಡ್ತಾನೆ, ಪೊಲೀಸ್ ಕಮಿಷನರ್ ಮೇಲೆ ಅಲಿಗೇಷನ್ ಮಾಡ್ತಾನೆ ಅಂತ, ನಕಲಿ ಅಡ್ವೊಕೇಟ್ ಅಂತ ಹೇಳ್ತಾನೆ. ಒಂದು ವಿಚಾರ ನಾನು ಕಾನೂನು ರೀತಿ ಉತ್ತರ ಕೊಡಲೇಬೇಕು ವಿಶ್ವನಿಗೆ. ವಿಶ್ವ, ನಾನು ಹಿಂಗೆ ವಿಶ್ವನಾಥ್ ರೆಡ್ಡಿ, ನೀನು ಹೋಗಿದೆಯಲ್ಲೋ ಗೊತ್ತಿಲ್ಲ ವಿಶ್ವನಾಥ್, ನಾಲ್ಕು ಬಾರಿ ನಾನಾ ಕಾರಣಗಳಿಂದ ತಗೊಂಡು ಜೈಲಿಗೂ ಹಾಕಿ ಟ್ರೈ ಮಾಡಿ ನೋಡಿದ್ರು, ಬೀದಿನಲ್ಲಿ ಗಲಾಟೆನೂ ಮಾಡಿಸಿದ್ರು. ಲಾಸ್ಟ್ ಟೈಮು ತೊಂಬತ್ತೇಳು ದಿವಸ ಜೈಲು. ಅಸೆಂಬ್ಲಿಲಿ ಏನು ಹೇಳಿದ್ರಿ ತಾವು? ಹುಡುಗರನ್ನ ಬಿಟ್ಟು ನುಗ್ಗೊಡಿಸ್ತೀಯ. ಒಂದು ಅಸೆಂಬ್ಲಿನಲ್ಲಿ ಆ ರೀತಿ ಹೇಳ್ಬೇಕಂದ್ರೆ ನೀನು ಯಾವ ಕ್ಯಾಟಗರಿ ಎಮ್ ಎಲ್ ಎ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ, ನನಗೊಬ್ಬನಿಗೆ ಅಂತಲ್ಲ. ಈ ಕೊನೆ ಭಾಗ ಇದೆಯಲ್ಲ, ಹುಡುಗರು ಬಿಟ್ಟು ಓಡಿಸ್ತೀನಿ ಅನ್ನೋದು, ಅದು ಯಾಕೋ ತುಂಬ ಅತಿರೇಕ ಅಂತ ಅನ್ನಿಸ್ತು. ಓಕೆ, ನಾವು ಅಷ್ಟೇ ಕೈಗೆ ಏನು ಬಳೆಯನ್ನು ತೊಟ್ಕೊಂಡಿಲ್ಲ. ನಿನಗಿನ್ನ ಚೆನ್ನಾಗಿ ಕಾನೂನು ಗೊತ್ತಿದೆ. ಓಕೆ, ನೀನು ಎಮ್ ಎಲ್ ಎ ಆಗಿರ್ಬೋದು, ನಿನಗಿನ್ನ ಚೆನ್ನಾಗಿ ಕಾನೂನು ಗೊತ್ತಿದೆ. ಆ ರೀತಿ ಹೊಡಿಯೋಕ್ಕೆ ಬಂದಾಗ ಹೋದ ಬಾರಿ ಗುಂಡನ್ನು ಆರಿಸಿದ್ದೀವಿ. ನಿಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ ನನಗೆಲ್ಲ ಐತೆ. ಇದುವರೆಗೂ ನಿನ್ನ ಎಕ್ಸ್ಪೋಸ್ ಮಾಡಿಲ್ಲ, ಎಕ್ಸ್ಪೋಸ್ ಮಾಡೋಣ, ಸಮಸ್ಯೆ ಏನಿಲ್ಲ. I P S ಆಫೀಸರ್ಗಳನ್ನ ಎಕ್ಸ್ಪೋಸ್ ಮಾಡಿದ್ದಾಯಿತು.